Hi all, welcome back to the channel Anu's Lifestyle. ಇವತ್ತು ವೆಡ್ನೆಸ್ಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಯಾವಾಗಲೂ ಮನೇಲೇ ಇದ್ದು ಇದ್ದು ಬೋರ್ ಆಗ್ತಾ ಇರುತ್ತೆ, ಮತ್ತು ಮನೆ ವ್ಲಾಗ್ನೇ ಶೇರ್ ಮಾಡ್ಕೊಳ್ತಾ ಇರೋ ನಿಮಗೂ ಬೇಜಾರಾಗುತ್ತೆ. ಅದಕ್ಕೆ ಇವತ್ತು ಹೆಂಗಿದ್ರು ಹೊರಗಡೆ ಹೋಗ್ತಾಯಿದ್ವಿ, ಹಂಗೆ ಸ್ವಲ್ಪ ವ್ಲಾಗ್ ಶೂಟ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬುಧವಾರ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು, ಹೇಳಿದ್ನಲ್ವ ಫ್ಯಾಮಿಲಿ ಪ್ಲ್ಯಾನಿಂಗ್ದು ಆಪ್ರೇಷನ್ ಮಾಡಿಸ್ಕೋಬೇಕಾಗಿತ್ತು. ಅದಕ್ಕೋಸ್ಕರ blood test ಕೇಳಿದರು. ಅಲ್ಲೇ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಆಗಲ್ಲ ಅಂತ ಇವಾಗ ಪ್ರೈವೇಟಲ್ಲಿ ಮಾಡಿಸ್ಕೊಬಿಡೋಣ ಅಂದ್ಕೊಂಡು blood test ಗೆ ಅಂತ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾಯಿದ್ರು. ಮುಂದೆಗಡೆ ಮಳೆ ಬರ್ತಾಯಿತ್ತಾ,
ಅಭಿ ಅವಳು ಇಲ್ಲಿಂದನೂ ನೋಡ್ತಾ ಇಲ್ಲ ಹೋಗು.
ಹಾಗಾಗಿ ಅವರು ವೈಪರ್ ಆನ್ ಮಾಡಿದರು. ಮಗು ಫುಲ್ಲು ಭಯ ಬಿದ್ದುಬಿಟ್ಟು ಎಷ್ಟು ಕ್ಯೂಟಾಗಿ ಭಯ ಬೀಳ್ತಾಯಿದ್ಲು ಗೊತ್ತಾ. ನನಗಂತೂ ಒಂದು ಕಡೆ ಬೇಜಾರಾಗ್ತಾಯಿತ್ತು, ಒಂದು ಕಡೆ ಅವಳನ್ನ ನೋಡಿದ್ರೆ ಎಷ್ಟು ಖುಷಿ ಆಗ್ತಾಯಿತ್ತು, ಎಷ್ಟು ಕ್ಯೂಟಾಗಿದ್ದಾಳೆ ನನ್ನ ಮಗಳು ಅಂತ.
ಹೊರ್ಟೋಯ್ತು, ಹೊರ್ಟೋಯ್ತು ಬೇಬಿ, ಹೊರ್ಟೋಯ್ತು. ಹೋಯ್ತಮ್ಮ. ಎಲ್ಲೈತಿ? ಇಲ್ಲ ನೋಡು, ಎಲ್ಲೈತೆ? ಹೋಗಿ ಅದ್ ಮಕ್ಕ ಬಾಕಲ್ ತೆಗಿ, ನಾವು ಹೋಗ್ಬಿಡ್ತೀವಿ.
ಫೈನಲಿ ಬಂದ್ವಿ. ಬಂದಿದ ತಕ್ಷಣ ಇವಣ್ಣಂಗೆ blood ತೊಗೊಂಡ್ರು. ನನಗಂತೂ ಜಾಸ್ತಿ ದಿನನೇ ಆಗಿತ್ತು, ಆವಾಗ ಮಗು ಹೊಟ್ಟೆಲಿದ್ದಾಗ ತೊಗೊಂಡಿದ್ದು. ಇವಣ್ಣ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂತ. ಬಟ್ ನಾವೆಲ್ಲ blood ಕೊಟ್ಬಿಟ್ಟು ಬಂದ್ವಿ. ಇವಣ್ಣ ಸಾಯಂಕಾಲ ಎಲ್ಲ ಟೆಸ್ಟ್ಗೆ ಹಾಕ್ಬಿಟ್ಟು ಸಂಜೆ ಮನೆಗೆ ಹೋಗುವಾಗ ಪಾಪ ಫುಲ್ಲು ಏಟಾಗ್ಬಿಟ್ಟು ಆಕ್ಸಿಡೆಂಟ್ ಆಗ್ಬಿಡ್ತಂತೆ. ರಿಪೋರ್ಟ್ ಬರೋದು ಲೇಟ್ ಆಯಿತು. ಆಮೇಲೆ ನನಗೆ ಗೊತ್ತಾಗಿದ್ದು ರಿಪೋರ್ಟ್ ಬರೋದು ಯಾಕೆ ಲೇಟ್ ಆಯಿತು. ನೆಕ್ಸ್ಟ್ ಡೇ ಫುಲ್ಲು ಅವರು ಶಾಪ್ ಓಪನ್ ಮಾಡಿರಲಿಲ್ಲ. ಅದಕ್ಕೆ ನೆಕ್ಸ್ಟ್ ಡೇ ಗೊತ್ತಾಯಿತು ನಮಗೆ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತಂತೆ, ತಲೆಗೆ ತುಂಬ ಏಟಾಗಿ ನಿಮ್ಹಾನ್ಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರಂತೆ. ಯಾವುದೋ ಕಾರ್ ಗುದ್ಕೊಂಡು ಹೋಗ್ಬಿಟ್ಟಿತ್ತು ಅಂತ. ದೇವರಲ್ಲಿ ಬೇಡ್ಕೊತೀನಿ, ಯಾಕೆ ಯಾವಾಗಲೂ ಒಳ್ಳೆಯವ್ರಿಗೆ ಹಿಂಗಾಗುತ್ತೆ ಅಂತ. ಅವಣ್ಣ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಇದ್ರಾಗ ಇದು ಮಾಡ್ತಾರೆ ಗೊತ್ತಾ. Blood ನಾನು ರೆಗ್ಯುಲರಾಗಿ ಚೆಕಪ್ ಮಾಡಿಸ್ಕೋತಾ ಇದ್ದ ಹಾಸ್ಪಿಟ್ಲಲ್ಲಿ ಎಷ್ಟು ಜೋರಾಗಿ ಚುಚ್ಚೋರು, ಇವಣ್ಣ ಅಷ್ಟು ಪೇಯ್ನೇ ಅನಿಸಿಲ್ಲ.
ಇರಲಿ ಇದೇನ್ಪ ಅಲ್ಲ, ಮಮ್ಮಿ ಇವಾಗ ಕಣ್ ಮುಚ್ಕೊಂಡವಳು. ನೋವಾಗಿಲ್ಲ ಬಿಡ್ ನವೀನ ಅಂಕಲ್.
ಅದಕ್ಕೆ ನನ್ನ ತಂಗಿಗೂ ಹೇಳ್ತಾಯಿನಿ, ಏನು ಪೇಯ್ನ್ ಆಗಲ್ಲ ಬಿಡು, ಅವಣ್ಣ ಮೆಲ್ಲಗೆ ಚುಚ್ತಾರೆ ಅಂತ.
ದೇವ್ರ ಹತ್ರ ನಾನು ಪ್ರೇ ಮಾಡ್ಕೋತೀನಿ, ಅವಣ್ಣ ಆದಷ್ಟು ಬೇಗ ಹುಷಾರಾಗಿ ಬರಲಿ ಅಂತ. ಯಾರ್ಯಾರ ಜೀವನ ಹೆಂಗೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಪಾಪ ಅವತ್ತು ಟೆಸ್ಟಿಗೆ ಮುಗಿಸ್ಕೊಂಡು ಹೋಗುವಾಗ ಹಂಗೆ ಆಗ್ಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ.
ಸ್ನ್ಯಾಪ್ ಅಲ್ಲ ಗುರು, ಬ್ಲಾಗು.
ಇದು ಆಕ್ಯುರೇನ್ ಅಂತ. ಮತ್ತು ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ನನ್ನ ಅಳಿಯನ್ ಸಹ ಬಂದಿದ್ದು ಅಲ್ಲಿಗೆ.
ಮೀಟ್ my ಅಳಿಯ. ಏ ಹಾಯ್ ಮಾಡೋದು ಲೋಪರ್ ಎಲ್ಲ ಕಡುಬು.
ಅವರ ಮಾವ ಹೇಳಿದ್ರೇನೋ ಕರ್ಕೊಬರ್ತೀನಿ ಅಂದ್ಬಿಟ್ಟು ಕಡುಬು ಮಾಡಿಸ್ಕೊಂಡು ಹಂಗೆ ಎತ್ಕೊಂಬಂದಿದ್ನು. ಹಾಗೆ ಊರೆಲ್ಲ ನೋಡ್ಕೋತಾ ಇದ್ದೀನಿ.
ಅಯ್ಯೋ ಪುನರ್ವಿ ಕಾರಾಗ ಬರ್ತದ ಮಳೆ ಅಂದ್ಬಿಟ್ಟು ವೈಪ್ ಮಾಡ್ತಾ ಇದ್ರಪ್ಪ.
ಜಾಸ್ತಿ ದಿನ ಅಂದರೆ ಒಂದು 7 ಮಂತ್ಸ್ ಆಗಿತ್ತಲ್ಲ ಊರು ನೋಡಿ, ಹಾಗಾಗಿ ಊರನ್ನೆಲ್ಲ ಒಂದು ರೌಂಡ್ ನೋಡ್ಕೋತಾ ಇದ್ದೀನಿ.
ಒಂದ್ ಗಲಾಟೆ ಮಾಡಿದ್ಲು ಮಾಡಿದ್ಲು ಅಣ್ಣ, ಇನ್ನ ಭಯ ಬೀಳ್ತಾನೆ ಅವಳು.
ಅಷ್ಟರಲ್ಲಿ ನನ್ನ ಮಗಳು ಇನ್ನೂ ಅಳೋದು ನಿಲ್ಲಿಸೇ ಇರಲಿಲ್ಲ. ತುಂಬ ಅಂದರೆ ತುಂಬ ಗಲಾಟೆ ಮಾಡ್ತಾಯಿದ್ಲು. ಆ ವೈಪರ್ಗೆ ಜಾಸ್ತಿ ಭಯ ಬಿದ್ದುಬಿಟ್ಲು ಅವಳು. ನೈಟೆಲ್ಲ ಅವತ್ತು ನಿದ್ದೆನೇ ಮಾಡಿಲ್ಲ. ಎಷ್ಟು ಭಯ ಪಟ್ಲು ಅಂದರೆ ಪಾಪ ಯಾಕೆ ಇಷ್ಟು ಭಯ ಪಡ್ತಾಳೆ ಅಂತ ಗೊತ್ತಾಗಿಲ್ಲ. ಅದಕ್ಕೆ ಅವರಪ್ಪ ಮಗಳನ್ನ ಸಮಾಧಾನ ಮಾಡೋಕ್ಕೆ ಬೇಕ್ರಿಗೆ ಕರ್ಕೊಂಬಂದಿದ್ರು. ತುಂಬ ದಿನ ಆಗಿತ್ತು, ಸೂಜಿ ಚುಚ್ಚಿರೋ ಹತ್ರ ಊದ್ಕೊಬಿಟ್ಟಿತ್ತು. ಅದಕ್ಕೆ ನನ್ನ ತಂಗಿ ಹೇಳ್ತಾವಳೆ, ಅದನ್ನ ಹಿಡ್ಕೊಂಡಿದ್ದಿದ್ರೆ ಏನೂ ಆಗ್ತಾಯಿರ್ಲಿಲ್ಲ, ಇವಾಗ ನಂಗೆ ನೋಡಿ ಏನೂ ಆಗಿಲ್ಲ ಅಂತ. ನಾನು ವ್ಲಾಗ್ ರೆಕಾರ್ಡ್ ಮಾಡ್ಕೊಳ್ಳೋ ಇದರಲ್ಲಿ ಅದನ್ನು ಇಟ್ಕೊಳ್ಳೋದೇ ಮರ್ತೋದೆ. ಅದಕ್ಕೆ ಅವರಪ್ಪ ಇಲ್ಲಿ ಮಗಳಿಗೇನೋ ಕೊಡ್ಸೋಕ್ಕೆ ಬಂದಿದ್ದರು. ನಾನು ಹಂಗೆ ಶೂಟ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ಅವಳು ಇನ್ನೂ ಸಹ ಅಳೋದು ನಿಲ್ಲಿಸಿಲ್ಲ. ಅವಳು ಅಳ್ತಾನೇ ಇದ್ಲು. ಅವರಪ್ಪ ಹೊರಗಡೆ ಅವ್ರಿಗೆ ಅಮೌಂಟ್ ಪೇ ಮಾಡೋಕ್ಕೆ ಹೋಗಿದ್ರು. ಹಾಗೆ ಇಲ್ಲಿ ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ.
ನವಿ ಬೇರೆ
ಹಾಗೆ ಈ ಬೇಕ್ರೀಲಿ ಒಂಥರ ಸ್ಪೆಷಲ್ ಗೊತ್ತಾ, ಎಲ್ಲ ಟೇಸ್ಟಿಯಾಗಿ ಮಾಡ್ತಾರೆ.
ಕಾಣಿಕೆ ಕೊಂಡ್ಕೊಡ್ರಿ ಇಲ್ಲೇ. ಇಲ್ಲ ನಿನ್ಗೇನ್ ಬೇಕೆ?
ಅಂದರೆ ಬೇಕ್ರಿ ಐಟಮ್ಸ್ ಎಲ್ಲ ಜಾಸ್ತಿ ತಿನ್ನೋಕ್ಕಾಗಲ್ಲ. ಅಯ್ಯೋ ನನ್ನ ಮಗು ಇನ್ನೂ ಅಳ್ತಾನೆ ಐತಪ್ಪ. ಇನ್ನು ಅವಳಿಗೂ ಲೇಟ್ ಆಯಿತು, ಮಕ್ಕಳನ್ನ ಬೇರೆ ಬಿಟ್ಬಿಟ್ಟು ಬಂದಿದ್ಲು. ಹಾಗಾಗಿ ಇದೇನೋ ಹೊಸದಾಗಿ ನೋಡಿದ್ವಿ, ಏನೋ ಎಗ್ ರೋಲ್ ಅಂತೆ. ಅದಕ್ಕೆ ತಗೊಳ್ಳೋಣ ಅಂತ ತೊಗೊಂಡ್ರೆ ಅದೇನೋ ಎಗ್ ಬುರ್ಜಿ ಮಾಡಿ ಒಂದು ಅರ್ಧ ಮೊಟ್ಟೆ ಕಟ್ ಮಾಡಿಟ್ಟಿದ್ರು. ಉಪ್ಪು ಖಾರ ಕಡಿಮೆ ತಿನ್ನೋರಿಗೆ ಅದಂತೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮ್ ಹೋದ್ರೂ ನಾನು ಅದನ್ನು ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತು. ನೋಡ್ಬೋದು, ಆಗಲೇ ಹೇಳಿದ್ನಲ್ಲ ಕಡುಬು ತೊಗೊಂಬಂದಿದ್ನು ಅಂತ. ಕಡುಬು ತಿನ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಎಲ್ಲ ಕೆಲಸ ಮುಗೀತು, ಇನ್ನೇನಿಲ್ಲ. ಇನ್ನು ಅವಳನ್ನ ಬಸ್ ಹತ್ತಿಸಿ ಅವಳನ್ನ ಯಲಹಂಕಲ್ಲಿ ಬಿಟ್ಬಿಡೋಣ ಅಂತ ಅವಳನ್ನ ಯಲಹಂಕದಲ್ಲಿ ಬಿಡ್ತಾಯಿದ್ದೀವಿ.
ಸ್ಟ್ರೈಟೆ ನಾನು ಅಲ್ಲಿ ಬಸ್ ಸ್ಟಾಪ್ ಹೋಗ್ತೀನಿ.
ಅವಳು ಇಲ್ಲಿ ಸಿಗ್ನಲ್ ಬಿದ್ದಿತ್ತಾ, ಹಾಗಾಗಿ ಇಲ್ಲೇ ಇಳ್ಕೊತೀನಿ ಅಂತಂದ್ಲು.
ಇಲ್ಲೇ ಹೋಗ್ಬಿಡ್ತೀನಿ ಬಿಡ್ರಿ.
ಅವಳು ಪಾಪ ಬಾಯ್ ಮಾಡೋಕ್ಕೂ ಆಗಿಲ್ಲ.
ಬಾಯ್ ನವಿ. ನವಿ ಮೆಲ್ಲಗೆ ಆ ಕಡೆ ತಗಲ್ಬಿಟ್ಟದ್.
ಬಂದು ನಾವು ಎಲ್ಲರೂ ಹೊಟ್ಟೆ ಹಸ್ಕೊಂಬಿಟ್ಟಿದ್ವಿ. ನಮ್ಮಮ್ಮ ಬರೋ ಅಷ್ಟರಲ್ಲಿ ಬಿಸಿ ಬಿಸಿ ಅನ್ನ ಮಾಡಿದರು. ಬೆಳಗ್ಗೆ ಹುರುಳಿ ಸೊಪ್ಪು ಮತ್ತು ಹುರುಳಿ ಕಾಳು ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದರು. ಎಷ್ಟು ಸಖತ್ತಾಗಿತ್ತು ಗೊತ್ತಾ ಸಾಂಬಾರು. ಬಂದಿದ ತಕ್ಷಣ ಎಲ್ಲ ಊಟ ಮಾಡಿಕೊಂಡು ಯಜಮಾನ್ರಿಗೆ ಆಫೀಸಲ್ಲಿ ಟೈಮ್ ತೊಗೊಂಬಂದು ಇದು ಪರ್ಮಿಷನ್ ತೊಗೊಂಡು ಹಾಗಾಗಿ ಅವ್ರು ಹೊರಟ್ರು.
ಬಾಯ್ ಮಾಡ್ಬಿಡು, ಬಾಯ್.
ಅವ್ರು ಹೊರಟ್ಮೇಲೆ ನೋಡ್ಬೋದು ಇವಳು ಎಷ್ಟು ಗಲಾಟೆ ಮಾಡ್ತಾಯಿದ್ಲು ಅಂತ. ಇವಾಗ ತುಂಬ ದೂರ ಇರೋದಕ್ಕೂ ಏನೋ ಅವ್ರ ಅಪ್ಪ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಎಷ್ಟು ಮಿಸ್ ಮಾಡ್ಕೊತಾಳೆ ಅಂದರೆ ಅಷ್ಟು ಮಿಸ್ ಮಾಡ್ಕೋತಾಳೆ ಅವ್ರ ಅಪ್ಪನ ಅವಳಂತೂ.
ಯಾರಿದು? ಪುನರ್ವಿ, ಪುನರ್ವಿ.
ಅವಳನ್ನ ಹೆಂಗೋ ಮಾಡಿ ಒಂದು ಮಾತು ಹೇಳಿ ಸಮಾಧಾನ ಮಾಡಿಕೊಂಡು ಒಳಗಡೆ ಕರ್ಕೊಬರ್ಬೇಕು. ಕಾರಲ್ಲೇ ಬಿಟ್ಬಿಟ್ಟಿದ್ದೆ ಶೂಸ್ ಅವಳದು, ಹಾಗಾಗಿ ಶೂಸ್ ತೊಗೊಂಡು ಅವರಪ್ಪ ನನಗೆ ಕಳಿಸ್ಕೊಟ್ಬಿಟ್ಟು ಬಂದೆ. ಇವಾಗ ಇವಳನ್ನ ಬಿಟ್ಟು ಬರೋ ಅಷ್ಟರಲ್ಲಿ ಒಳಗಡೆ ಚಿಕ್ಕಮ್ಮ ಏನು ಮಾಡ್ತಿದ್ದಾಳೋ ನೋಡಬೇಕು. ಇಬ್ಬರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಟ ಆಡ್ಕೊಂಡು ಕಾಲ ಕಳ್ಕೊಳೋದೇ ಆಗುತ್ತೆ.
ಏಯ್ ಏಯ್, ತೆಗಿ ಕೈ ತೆಗಿ.
ನೋಡಬೇಕು, ಇವಾಗ blood test ಕೊಟ್ಬಿಟ್ಟು ಬಂದಿದ್ದೀವಿ. ರಿಪೋರ್ಟ್ ಬಂದಮೇಲೆ ಹೇಗಿದೆ ಅಂತ ಚೆಕ್ ಮಾಡಿಸ್ಬೇಕು. ಈ ವೀಕೆ ಮಾಡಿಸ್ಕೊಳ್ಳೋದು, ನೆಕ್ಸ್ಟ್ ವೀಕ್ ಮಾಡಿಸೋದು ಅಂತ ಯೋಚನೆ ಮಾಡಬೇಕು. ಮತ್ತು ಇದೊಂಥರ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀವಿ ನಾವು ಇದು ಐಡಿಯಾನ, ಇದನ್ನು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಸಖತ್ತಾಗಿ ಅಂದರೆ ಸಖತ್ತಾಗಿ ಬಂದಿತ್ತು. ನೋಡ್ಬೋದು ಫ್ರೇಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದು ನನ್ನ ಚಿಕ್ಕ ಮಗಳದು, ಇನ್ನೂ ದೊಡ್ಡ ಮಗಳದ್ದು ಫ್ರೇಮ್ ಹಾಕಿಲ್ಲ.
ಏ ಕಳ್ಳಿ.
ಅವಳದು ಫ್ರೇಮ್ ಹಾಕಿದಾಗ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದು ಚೆನ್ನಾಗಿ ಬರುತ್ತೋ ಇಲ್ವೋ ಅಂದ್ಕೊಂಡು ನಾನು ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇಷ್ಟು ಚೆನ್ನಾಗಾಯಿತು ಅದು. ಒಂಥರ ನೋಡ್ತಾಯಿದ್ರೆ ಖುಷಿ ಆಗುತ್ತೆ.
ಏ.
ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂಥರ. ಮತ್ತು ಇದು ಹೇಳಿದ್ನಲ್ವ, ಸಂಡೇ ಮಗಳಿಗೆ ಹಾಫ್ ಇಯರ್ ಬರ್ಡೇ ಮಾಡಿದ್ವಿ. ಅವಳಿಗೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಅವಳು ಏನಕ್ಕೂ ಕೋಪ್ರೇಟ್ ಮಾಡ್ತಾಯಿರಲಿಲ್ಲ. ಮತ್ತು ನಾನು ಹಿಂದೆ ಹೇಳಿದ್ನಲ್ವ, 3 ವಾರ ಮುಂದಕ್ಕೆ ಬಂದೇ ಬಿಡ್ತು. ಇನ್ನೊಂದು ವಾರ ಆದರೆ ಅವಳಿಗೆ 7 ಮಂತ್ಸ್ ಕಂಪ್ಲೀಟ್ ಆಗಿಬಿಡುತ್ತೆ. ನೋಡ್ಬೋದು ಅವಳ ಮುಖ ಎಷ್ಟು ಸಪ್ಪೆ ಹೊಡಿತಾಯಿತ್ತು ಅಂತ. ಇನ್ನು ಏನು ಮಾಡೋದು, ಮೆಮೊರೀಸ್ಗಾದರೂ ಒಂದು ಫೋಟೋ ಇರಲಿ ಅಂದ್ಬಿಟ್ಟು ಸಿಂಪಲಾಗಿ ಇಟ್ಕೊಳ್ಳೋಣ ಅಂತ. ಅವ್ರ ಅಪ್ಪದಂತೂ ಯಾವಾಗಲೂ ದೊಡ್ಡ ಮಗಳದೇ ಚಿಂತೆ, ಅವಳಿಗೂ ರೆಡಿ ಮಾಡ್ತಾಯಿದ್ರು. ಇವಳೇನಾದರೂ ಕ್ಯೂಟಾಗೇನೋ ಕಾಣಿಸ್ತಿದ್ಲು, ಬಟ್ ಮುಖ ಮಾತ್ರ ಯಾವಾಗ ನಗ್ನಗ್ತಾನೆ ಇರಲಿಲ್ಲ. ಫುಲ್ಲು ಸಪ್ಪೆ ಹೊಡ್ಕೊಂಡಿದ್ಲು. ಮತ್ತು ಅವಳನ್ನ ಎತ್ಕೊಂಡೇ ಇರಬೇಕಾಯ್ತು, ಆ ಥರ ಮಾಡಿಬಿಟ್ಲು. ಬೇಜಾರಾಗೋಯ್ತು. ನನ್ನ ಮಗಳು ಎಷ್ಟು ಬೇಗ ಬೆಳೆದ್ಬಿಟ್ಲು ಅಂದರೆ, ನಾವು ಅಮ್ಮ ಮನೆಗೆ ಬಂದು 6 ತಿಂಗಳು ಆಗಿದ್ದೇ ಗೊತ್ತಾಗಲ್ಲ. ನಿನ್ನೆ ಮೊನ್ನೆ ಬಾಣಂತನಕ್ಕೆ ಬಂದಂಗೈತೆ ನನಗಂತೂ. ಹ್ಯಾಪಿ ಹಾಫ್ ಇಯರ್ ಬರ್ಡೇ ಮಗಳೇ, 100 ಕಾಲ ಚೆನ್ನಾಗಿ ಬಾಳಿ ಇಬ್ರು.
ನನ್ನ ಅಳಿಯ ಸಹ ಬಂದಿದ್ನು. ಅವತ್ತು ನಾನ್ ವೆಜ್ ಮಾಡಿಟ್ಟಿದ್ವಿ. ತಲೆ ಮಟನ್ ಸಾಂಬಾರು ಮತ್ತು ಬೋಟಿ ಗೊಜ್ಜೇನೋ ಮಾಡಿದ್ವಿ. ಎಲ್ಲ ಊಟ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡಿದ್ವಿ ಅವತ್ತು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅವತ್ತು ನಮ್ದು ಈ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ, ಅವತ್ತು ಕರೆಂಟ್ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ 10 ಗಂಟೆ ಕರೆಂಟ್ ಹೋಗೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟಿದ್ವಿ. ಹಂಗಾಗಿ ಮಧ್ಯಾಹ್ನ ಫ್ರೀ ಆಗಿದ್ವಿ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನಪ್ಪ ಅಂತಂದರೆ, ಎಲ್ಲ ಮಾಡೋದಕ್ಕೆ ಆಸೆ, ಬಟ್ ಎಲ್ಲದಕ್ಕೂ ಬಜೆಟ್ ಪ್ರಾಬ್ಲಮ್ಮು. ನನ್ನ ಹಸ್ಬೆಂಡ್ ಅಂತೂ ನಾನು ಏನು ಕೇಳಿದ್ರು ಇಲ್ಲ ಇಲ್ಲ ಅನ್ನಲ್ಲ ಗೊತ್ತಾ. ಸರಿ ಅನು, ಸರಿ ಅನು, ಸರಿ ಅನು ಅಂತಾರೆ. ಆದರೂ ತೀರಾ ಆಗೋದೇ ಇಲ್ಲ ಅಂತಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಅಂತಂತಾರೆ. I am lucky to have him in my life ಅಂತಲೇ ಹೇಳ್ಬೋದು. Love you hubby, love you lot. ಆದರೆ ಇನ್ನೂ ಜಾಸ್ತಿ ಅಂದರೆ ಜಾಸ್ತಿ ನನಗೆ ಆಸೆ ಇರೋದು ಅಂದರೆ ನನ್ನ ಮಕ್ಕಳದು ಹ್ಯಾಂಡ್ ಕಾಸ್ಟಿಂಗ್ ಮತ್ತು ಫುಟ್ ಕಾಸ್ಟಿಂಗ್ ಮಾಡಿಸ್ಕೋಬೇಕು ಅಂತ. ಅದು ಯಾವಾಗ ನೆರವೇರುತ್ತೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ನೆರವೇರಲಿ ಅಂತ ಕೇಳ್ಕೊತೀನಿ. ಹಸ್ಬೆಂಡು ಅದಕ್ಕೆ ಇದು ಒಂದೇ ಸತಿ ಇನ್ವೆಸ್ಟ್ ಮಾಡು ಅಂದರೆ ಇನ್ವೆಸ್ಟ್ ಮಾಡ್ತಾರೆ, ಬಟ್ ನಾನೇ ಬೇಡ ಅಂತ ಅದನ್ನು ಡಿಲೇ ಮಾಡ್ತಾಯಿದ್ದೀನಿ ತುಂಬ. ಯಾಕಂದರೆ ಜಾಸ್ತಿ ಫಿನಾನ್ಷಿಯಲಿ ನಾನು ಅವ್ರಿಗೆ ಪ್ರೆಷರ್ ಮಾಡ್ತೀನಿ. ಎಷ್ಟು ಖರ್ಚು ಮಾಡಿಸ್ತೀನಿ ಅಂದರೆ ಅಷ್ಟು ಖರ್ಚು ಮಾಡಿಸ್ತೀನಿ. ನನಗೆ ಬೇಜಾರಾಗ್ಬಿಡುತ್ತೆ, ಯಾಕೆ ಇಷ್ಟು ಖರ್ಚು ಮಾಡಿಸ್ತೀನಿ ಅವ್ರಿಗೆ, ಯಾಕೆ ಇಷ್ಟು ಬೇಜಾರು ಮಾಡ್ತೀನಿ ಅಂತ. ಹಾಗೂ ಅವ್ರೇನು ಅನ್ನಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿಸ್ಕೊಳ್ಳೋಣ ಅಂತ ಸುಮ್ಮನಾಗಿ ಹಾಫ್ ಇಯರ್ ಬರ್ಡೇನ ಇಷ್ಟು ಸಿಂಪಲಾಗಿ ಮಾಡಿ ಮುಗಿಸಿದ್ದೀವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Take care. Bye.